ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತು ನಾನು blouse stitching ಮಾಡ್ಕೊಂಬಂದೀನಿ, ಸೊ ಇದನ್ನು ತೋರ್ಸಾಕತ್ತೀನಿ. ಬನ್ನಿ ನನ್ನ ವೀಡಿಯೋಗೆ, ನನ್ನ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತೀನಿ. ಸಂಜೆ ಟೈಮ್ ಆಗೈತಿ, ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗ್ಲಿಕ್ಕೆ ಬಂದದ. Yes, six clo six time six o'clock ಆಗೈತಿ. ಇನ್ನೇನು ಟೀ ಕುಡ್ದಿಲ್ಲ, ಟೀ ಕುಡಿಬೇಕು. ಯಾಕಂದರೆ ಇಷ್ಟೊತ್ತು ಈ ಬ್ಲೌಸ್ ತರಬೇಕು ಅಂತ ಸಖತ್ತಾಗಿ ಸರ್ಕಸ್ ಮಾಡೀನಿ. ಒಂದು ಮೂರು ಸತಿ ಆದರೂ ಕಾಡಿಸಿದ್ದಾರೆ ಆ ಬ್ಲೌಸ್ ಟೇಲರ್ ಅವರು. ನಿಜ ಟೇಲರ್ ಅವ್ರದ್ದು ಇಷ್ಟು ಡಿಮ್ಯಾಂಡ್ ಐತಲ್ಲ, ನಮ್ಗೆ ಇಷ್ಟು ಕಾಡಿಸ್ತಾರಲ್ಲ, ನನಗೆ ಒಮ್ಮೊಮ್ಮೆ ಹಿಂಗೆ ಸಿಟ್ಟು ಬರ್ತದಲ್ಲ, ಒಳ್ಳೆ ಟೇಲರೇ ನಮಗೆ ಸಿಗಂಗಿಲ್ಲ, ಸಾಕು ಸಾಕಾಗ್ಯದ. ಗೊತ್ತಿಲ್ಲ ನನ್ಗೆ ಒಂದು ಎರಡು ಮೂರು ಟೇ ಸ್ಟಿಚಿಂಗ್ ಮಾಡಿಸ್ಬೇಕು ಅಂತ ಟೇಲರ್ ಕಡೆ ಕೊಟ್ಟೀನಿ. ಪ್ರತಿಯೊಬ್ಬರ ಕಡೆ ಒಂದೊಂದು ಬ್ಲೌಸ್ ಹೊಲದು ನೋಡಬೇಕು ಅಂತ ಕೊಟ್ಟೀನಿ. ಬಟ್ ಯಾರ ಕಡೆನೂ ಅಷ್ಟೊಂದು ಸೆಟ್ ಆಗ್ತಿಲ್ಲ. ಒಂದು ಬ್ಲೌಸ್ ಕೊಡ್ತೀನಿ, ಇಲ್ಲೆಲ್ಲ ಫಿಟ್ಟಿಂಗ್ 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 ಅಥವಾ ಹಿಂಗೆ ಲೂಸ್ ಹಂಗೆ ಕೊಡ್ತಾರೆ. ಇನ್ನೊಂದು ಕಡೆ ಕೊಟ್ಟರೆ ನೆಟ್ಟಿಗೆ ಡಿಸೈನೇ ಹೊಲಿಯಂಗಿಲ್ಲ, ಇನ್ನೊಂದು ಕಡೆ ಕೊಟ್ಟರೆ ಜಲ್ದಿನೇ ಕೊಡೋದಿಲ್ಲ. ಈ ರೀತಿ ಆಗ್ತೈತಿ, ಗೊತ್ತಿಲ್ಲ ಯಾಕೆ ಹಿಂಗೆ ಅಂತ. ಒಳ್ಳೆ ಟೇಲರ್ ಸ್ಟಿಚಿಂಗ್ ಸ್ಟಿಚ್ ಮಾಡೋ ಒಳ್ಳೆ ಟೇಲರ್ ಸಿಕ್ಕರೆ ಅವರೇ ಅದೃಷ್ಟವಂತರು. ಯಾಕಂದ್ರೆ ಆರಾಮ್ಸೆ ಚಂದ ಚಂದ ಸ್ಯಾರಿನ ಡಿಸೈನ್ ವೈಸ್ ಸ್ಯಾ ಬ್ಲೌಸಸ್ನ ಹಾಕ್ಕೊಂಡು ಆರಾಮ್ಸೆ ಫಂಕ್ಷನ್ ಮತ್ತು ಹೊರಗಡೆ ಹೋಗುವಾಗ ಸ್ಕೂಲಿಗೆ ಹೋಗ್ಲಿಕ್ಕೆ ಅವ್ರಿಗೆ ಎಲ್ಲ ಹೆಲ್ಪ್ ಆಗ್ತದೆ. ಬಟ್ ನನ್ನ ನೋಡಿ ಹೆಂಗೈತಿ ಪರಿಸ್ಥಿತಿ, ಒಂದು ಬ್ಲೌಸ್ ಹೊಲಿಲಿಕ್ಕೆ ದೊಡ್ಡ ರಾಮಾಯಣನೇ ನಡಿಬೇಕು. ಓಕೆ, ಒಳಗಡೆ ಈಗ ಮಂಗ್ಯ ಬರತೈತಿ ಗೊತ್ತಿಲ್ಲ, ಸಂಜೆ ಟೈಮ್ ಅದು ಜಾಸ್ತಿ ಬರ್ತದೆ. ಮಂಗ್ಯ ಬಂತಂದ್ರೆ ಹೋಗೋದೇ ಇಲ್ಲ. ಹೊರಗೆ ಸ್ವಲ್ಪ ಗೋಧಿ ಹಿಟ್ಟು ಗೋಧಿ ಹಿಟ್ಟಿನ ಸಂಬಂಧ ಸೊ ಗೋಧಿನ ಹಸನು ಮಾಡಿ ಇಟ್ಟಿದ್ದೆ, ಅದನ್ನು ಸ್ವಲ್ಪ ಚೆಲ್ಲಾಪಿಲ್ಲಿ ಮಾಡಿ ಕೆಳಗೆಲ್ಲ ಬೀಳಿಸ್ಬಿಟ್ಟಿದೆ. ಸೊ ಆ ಬ್ಲೌಸನ್ನು ಈಗ ನಾನು ಹಾಕೊಂಡು ನೋಡ್ತೀನಿ, ಸೈಜ್ ಕರೆಕ್ಟ್ ಇದಾವಿಲ್ಲ, ಇಲ್ಲಾಂದರೆ ನಾನು ಮಿಷನ್ ಒಳಗೆ ಸ್ಟಿಚ್ ಮಾಡಿಸ್ ಮಾಡ್ಕೊತೀನಿ. ಆ ಫಿಟ್ಟಿಂಗ್ ಏನೈತಿ ಅಂತ ನೋಡ್ಕೊಂಬಿಡ್ತೀನಿ ಫಟಾಫಟ್ ಅಂತ. ನೋಡೋಣ, ಸ್ಟಿಚಿಂಗ್ ಮಾಡುವಾಗ ಕೂಡ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಓಕೆ ಓಕೆ ಬನ್ನಿ ಹಾಗಾದರೆ ಸೈಜ್ ನೋಡ್ತೀನಿ, ಫಾಸ್ಟಾಗಿ ಹೊಲಿತೀನಿ, ಆಮೇಲೆ ಸೈಜ್ ಕರೆಕ್ಟ್ ಆಗಿದ್ದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಸ್ ಫ್ರೆಂಡ್ಸ್, ಈಗ ನನ್ನ ಬ್ಲೌಸ್ನ ನೀವು ನೋಡ್ತಿರ್ಬೋದು ಸ್ಟಿಚಿಂಗ್. ಸೊ ನಾನು ಹಾಕ್ಕೊಂಡು ತೆಗಿಬೇಕಂದೆ, ಬಟ್ ಮನಸ್ಸಾಗಲಿಲ್ಲ. ಸೊ ಹಾಕೊಂಡು ತೋರಿಸ್ಬಿಡೋಣ ಅಂತ ಅದಕ್ಕೆ ಫುಲ್ ಸೆಟ್ ನನಗೆ ಪಿನ್ ಹಚ್ಚೋದಿತ್ತು ಅಡ್ವಾನ್ಸ್. ಸೊ ಸ್ಕೂಲಿಗೆ ಹೋಗ್ಬೇಕಲ್ಲ ನಾನು ಮುಂಜಾನೆ, ಸೊ ಅದಕ್ಕೋಸ್ಕರ ನಾನು ಪಿನ್ ಬೇರೆ ಹಚ್ಚಬೇಕಿತ್ತು. ಹಾಗಾಗಿ ಮ್ಯಾಚ್ ಹೆಂಗಾಗುತ್ತೋ ಇಲ್ಲೋ, ಸೊ ನೀರಿಗೆ ಸೆರಗಿನ ನೀರಿಗೆ ಆಗಿರ್ಬೋದು, ನೆರಿಗೆ ಶ್ ಮತ್ತು ಶರಗು ನೆರಿಗೆ ಹೆಂಗಾಗುತ್ತೋ ಗೊತ್ತಿಲ್ಲ ಅಂಥೇಳಿ. ಸೊ ಯಾವುದಕ್ಕೆ ಏನಂತಾರಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಸ್ಯಾರಿನ ಉಟ್ಕೊಳ್ಳೋದನ್ನು ಸುಮ್ಮನೆ ಸಿಂಪಲಾಗಿ ಕಲ್ತೀನಿ. ಸೊ ಈ ರೀತಿ ಪ್ಲೇಟ್ಸ್ನ ಈ ರೀತಿ ಪ್ಲೇಟ್ಸ್ನ ಮಾಡಿದ್ದೀನಿ. ಮತ್ತು ಬ್ಲೌಸ್ ಈ ರೀತಿ ಕುಂತೈತಿ, ಒಳಗೆ ಅಸ್ತ್ರ ಹಚ್ಚಿದ್ರಿಂದ ಸ್ವಲ್ಪ ಹಿಂಗೆ ಈ ರೀತಿ ಬಂದೈತಿ. ಬ್ಯಾಕ್ ಸೈಡು ಹಾಂ, ಸೊ ಬ್ಯಾಕ್ ಸೈಡ್ ನೆಕ್ಕು ಈ ರೀತಿ ಹೊಲ್ದಾರ. ನೋಡಬೇಕು, ಒಂದು ಸ್ವಲ್ಪ ಲೂಸ್ ಲೂಸ್ ಅಂತ ಅನ್ಸಾಕತ್ತೈತಿ. ಇದನ್ನು ನನ್ನ ಒಂದು ಮಿಷನಲ್ಲೇ ಸ್ಟಿಚಿಂಗ್ನ ಮಾಡ್ಕೊತೀನಿ. ಓಕೆ, ಈ ರೀತಿ ಇದೆ ಫ್ರೆಂಡ್ಸ್ ನನ್ನ ಒಂದು ಸ್ಕೂಲ್ ಸ್ಯಾರಿ ಅಂತ ಹೇಳ್ಬೋದು. ಇಷ್ಟ ಆಯಿತು ಅಂತ ಅನ್ಕೋತೀನಿ. ಓಕೆ, ಇವಾಗ ಇದನ್ನು ಬ್ಲೌಸ್ ಸ್ಟಿಚ್ ಮಾಡ್ಕೊತೀನಿ. ಫುಲ್ ಲೂಸ್ ಲೂಸ್ ಅನ್ಸಾಕತ್ತೈತಿ ನನಗೆ, ಇಲ್ಲಿ ಕೂಡ ಲೂಸ್ ಲೂಸ್ ಅನ್ಸಾಕತ್ತೈತಿ. ನೋಡೋಣ, ಸ್ಟಿಚ್ ಮಾಡ್ಕೊಂಬಿಡ್ತೀನಿ ಅದನ್ನು ಫಟ್ ಅಂತ.
ಇದಕ್ಕೆ ಅನಿಸುತ್ತೆ ಪ್ರತಿಯೊಂದು ಮನೆಯಲ್ಲೂ ಮಿಷನ್ಗಳನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದರೆ ಯಾವ ಟೈಮಲ್ಲಿ ಯಾವುದು ಹೊಲ್ಗೆ ಬಿಚ್ತೈತೆ ಅಂತ ಹೇಳೋಕ್ಕಾಗಲ್ಲ, ಯಾವ ಟೈಮಲ್ಲಿ ಫಿಟ್ಟಿಂಗ್ ಇರ್ತಾವೆ ಡ್ರೆಸ್ಸಸ್, ಕೆಲವೊಂದು ಸತಿ ಲೂಸ್ ಇರ್ತಾವೆ, ಹೇಳೋಕ್ಕಾಗಂಗಿಲ್ಲ. ಪ್ರತಿಯೊಬ್ಬರ ಮನೆಯೊಳಗೆ ಈಗ ಮಿಷನ್ ಇದ್ರೆ ಭಾಳ ಬೆಟರು. ಅಂದರೆ ಈಗಂತೂ ಎಲ್ಲರೂ ಇಟ್ಕೋತಾರೆ. ಮೊದಲೆಲ್ಲ ಮಿಷನ್ ತೊಗೊಳೋದಂದ್ರೆ ಅಪರೂಪಕ್ಕೆ ಒಂದು ಮಿಷನ್ ತೊಗೋತಿದ್ರು ಎಲ್ಲರೂ. ಈಗಿಲ್ಲ, ಹಾಗಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಈಗ ಮಿಷನ್ ಅದಾವೆ. ಅಟ್ ಹೊಲ್ಯಕ್ಕೆ ಬರಲಿಲ್ಲ ಅಂದರೂ ಅಟ್ಲೀಸ್ಟ್ ಮೈ ತಮ್ಮ ಮೈ ಅಳತೆನ ಸ್ಟಿಚ್ ಮಾಡ್ಕೊಳ್ಳೋದ್ರಾಗ, ಆಮೇಲೆ ಹರ್ದದ್ದನ್ನು ಹೊಲ್ಕೊ ಹೊಲ್ಕೊಳ್ಳೋ ಸಲುವಾಗಿ, ಆಮೇಲೆ ಚಿಕ್ಕ ಮಕ್ಳು ಮನೆಗಿದ್ರೆ ಮುಗೀತು, ಪದೇ ಪದೇ ಹೊಲಿಗೆ ಬಿಚ್ಕೊತಾರೆ ಟೀ ಶರ್ಟು ಪ್ಯಾಂಟು ಈ ರೀತಿ. ಅಂಥವ್ರ ಮನೆಯಂತೂ ಫಿಕ್ಸ್ ಈ ಮಿಷನ್ ಇರಲೇಬೇಕು. ಈ ಈ ಥರದ್ದೆಲ್ಲ ಪ್ರಾಬ್ಲಮ್ಗೋಸ್ಕರ ಒಂದು ಮಿಷನ್ ಇಟ್ಕೊಂಡ್ರೆ ಭಾಳ ಬೆಸ್ಟು. ನಾನು ಅವಾಗೆಲ್ಲ ಅಂತಿದ್ದೆ, ನನ್ನ ಹತ್ರನೂ ಇದ್ದಿದ್ದಿಲ್ಲ, ಆವಾಗ ಅಂದ್ಕೊತಿದ್ದೆ ನನಗೆ ಮಿಷನ್ ಬೇಕು, ಸೊ ನಾನು ಹಂಗೆ ಹೊಲ್ಕೋತೀನಿ ಹಿಂಗೆ ಹೊಲ್ಕೋತೀನಿ ಅಂಥೇಳಿ. ಈಗ ನನಗೆ ಟೈಮ್ ಸಿಗಲ್ಲ ಆ್ಯಕ್ಚುಲಿ ಮಿಷನ್ ಮನೆಯೊಳಗಿದ್ರೂ ಕೂಡ.
ಹೊಲಿಯೋದಾದ್ರೆ ನೀಟಾಗಿ ಹೊಲಿದು ಕೊಡಬೇಕು. ಅದು ಬಿಟ್ಟು ನಾನು ಟೈಲ್ರಿಂಗ್ ಕಲಿಸ್ತೀನಿ, ಅದು ಕಲಿಸ್ತೀನಿ, ಮತ್ತು ಬ್ಲೌಸಸ್ ಎಲ್ಲ ನೀಟಾಗಿ ಹೊಲ್ದು ಕೊಡ್ತೀನಿ, ಒಂದು ರೇಂಜಿಗೆ ದುಡ್ಡು ತೊಗೋತೀನಿ ಅಂತ ಸುಳ್ಳು ಸುಳ್ಳು ಹೇಳಿ ಈ ರೀತಿ ಬ್ಲೌಸನ್ನು ತಗೊಂಡು ಒಂದು ವಾರಗಟ್ಟಲೆ ಕಾಯಿಸಿ ಈ ರೀತಿ ಕೆಟ್ಟದಾಗಿ ಹೊಲಿದು ಕೊಟ್ಟರೆ ಇಂಥವ್ರಿಗೆ ಏನು ಮಾಡಬೇಕು ಹೇಳಿ ಫ್ರೆಂಡ್ಸ್? ನಿಜ ಈ ರೀತಿ ಕಾಡಿಸ್ಬಾರ್ದು ಆ್ಯಕ್ಚುಲಿ. ಬ್ಲೌಸ್ ಪರ್ಪಸ್ ಎಲ್ಲ ಹೆಣ್ಮಕ್ಳದ್ದು ಇದೇ ಹಣೆಬರ. ಭಾಳ ದಿನಗಳ ಮೇಲೆ ಬ್ಲೌಸ್ ಹೊಲಿಬೇಕು ಅಂತ ಕೊಡ್ತೀವಿ, ಅದು ನೆಟ್ಟಿಗೆ ಒಬ್ಬರು ಟೇಲರ್ ಸಿಗಲ್ಲ. ಒಂದು ಒಬ್ಬರ ಒಬ್ರ ಹತ್ರ ಒಂದು ಬ್ಲೌಸ್ ಕೊಟ್ಟರೆ ಅದು ಮುಗೀತು. ಮತ್ತು ನೆಕ್ಸ್ಟ್ ಟೈಮ್ಗೆ ಯಾವಾಗ ಸ್ಯಾರಿ ಹೊಸ ಸ್ಯಾರಿ ತೊಗೊಂಡು ಬ್ಲೌಸನ್ನು ಸ್ಟಿಚ್ ಮಾಡ್ಕೋತೀವೋ ಅವಾಗೆ ಮತ್ತೆ ಟೇಲರ್ಗಳು ನೆನಪಾಗ್ತಾರೆ. ಹಾಗಾಗಿ ಫಿಕ್ಸ್ ಟೇಲರ್ ಅಂತ ಯಾರೂ ಕೂಡ ಸಿಗಂಗೆ ಇಲ್ಲ ಕೆಲವೊಂದು ಸತಿ ನಮ್ಗೆ. ಈ ರೀತಿ ಮಾಡಬಾರ್ದಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ಭರೋಸೆ ಅನ್ನೋದು ಕೈಕೊಂಡ್ರೆ ಪರ್ಮನೆಂಟ್ ಕಸ್ಟಮರು ಅವ್ರಿಗೂ ಕೂಡ ಸಿಗ್ತಾರೆ, ಮತ್ತು ನಾವು ಕೂಡ ಒಂದು ಫಿಕ್ಸ್ ಒಬ್ರ ಹತ್ರ ಹಾಕೊಳ್ಳಿಕ್ಕೆ ನಮಗೂ ಕೂಡ ಇಷ್ಟ ಆಗುತ್ತೆ, ಮತ್ತು ಇಂಟ್ರೆಸ್ಟ್ ಬರುತ್ತೆ, ಏನೋ ಒಂದು ರೀತಿ ನಮಗೂ ಕೂಡ ಹೆಲ್ಪ್ ಆಗುತ್ತಲ್ಲ. ಹಾಗಾಗಿ ಇವಾಗ ದುಡ್ಡುಗೋಸ್ಕರ ಒಂದು ವಾರ ಕಾಯಿಸಿ ಮತ್ತೊಬ್ಬರಿಗೆ ಕ್ಲಾಸಸ್ ತೊಗೋತೀನಿ ಅಂತ ಹೇಳ್ಬಿಟ್ಟು ಸೊ ಕಲಿಯೋರಿಗೆ ಇದನ್ನು ಕೊಟ್ಟು ಹೊಲ್ಸಿದಾರೇನೋ, ಅದಕ್ಕೋಸ್ಕರ ಸ್ಟಿಚಿಂಗ್ ಸೈಜೇ ಇಲ್ಲ, ಸೈಜ್ ಲೆಸ್ ಇದೆ.
ನೀವು ಯಾರಾದರೂ ಟೈಲರ್ಸ್ ಇದ್ದರೆ ಈ ರೀತಿ ಮಾಡಬೇಡಿ, ಟೈಮ್ ಭಾಳ ವೇಸ್ಟ್ ಆಗ್ತದೆ. ಟೈಮ್ ಇಂಪಾರ್ಟೆಂಟ್ ಇರ್ತೈತಿ ಕಸ್ಟಮರ್ ಬೇಕು ಅಂದರೆ.
ಅಪ್ಪ ಟೈಮ್ ಈಗ ಏಳುವರೆ ಆಗಿ ಬಂದೈತಿ, ಇನ್ನೂ ತನಕ ಚಹಾ ಮಾಡಲಿಲ್ಲ. ನಾನು ಸ್ಟಿಚ್ ಮಾಡ್ಕೋಕತ್ತಿದ್ನಲ್ಲ, ಸೊ ಹಸ್ಬೆಂಡ್ದು ಕೂಡ ಅಂದರೆ ಶರ್ಟು ಸ್ವಲ್ಪ ಲೂಸ್ ಆಗಿತ್ತು, ಹಾಗಾಗಿ ಅವ್ರದ್ದು ಕೂಡ ಹೊಲ್ದು ಕೊಟ್ಟೆ. ಇಷ್ಟೊತ್ತಾಯಿತು. ನಮ್ಮ ವಿರಾಜ್ಗೆ ಅಂತ ನಾನು ಉಂಡೆ ಮಾಡಿದ್ನಲ್ಲ, ಸೊ ಎರಡೇ ಉಳ್ದವ, ಮಸ್ತಾಗಿತ್ತು. ಎಳ್ಳನ್ನು ಹುರಿದು ಉಂಡೆ ಮಾಡುವಾಗ ಅದನ್ನೊಳಗೆ ಮಿಕ್ಸ್ ಮಾಡಿಕೊಂಡು ಕಟ್ಟಬೇಕು, ಮಸ್ತ್ ಆಗ್ತಾವೆ. ತಿನ್ನುವಾಗ ಆ ಎಳ್ಳೆಳ್ಳು ಬಾಯಾಗೇನು ಹಚ್ತಾವಲ್ಲ, ಅದು ಕುರು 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 ಅಂಥೇಳಿ ಲೈಟಾಗಿ ಸೌಂಡ್ ಕೊಡುತ್ತೆ. ಆಮೇಲೆ ಟೇಸ್ಟ್ ಕೂಡ ಸಖತ್ತಾಗಿ ಕೊಡ್ತದೆ. ಮಿಕ್ಸರ್ ಏನು ಮಾಡ್ತೀವಲ್ಲ, ಎಲ್ಲ ಬಾಯಿ ಒಳಗೆ ಹಿಟ್ಟು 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 ಹತ್ತದ, ಅಷ್ಟೊಂದು ಟೇಸ್ಟ್ ಅಂತ ಅನ್ಸಂಗಿಲ್ಲ. ಸೊ ಅದಕ್ಕೋಸ್ಕರ ಆ ರೀತಿ ಬ್ಯಾ ಸೊ ಉಂಡೆನ ಮಾಡೋದು ಮಸ್ತ್ ಇರ್ತದೆ. ಟ್ರೈ ಮಾಡಿ ನೋಡಿರಿ, ಉಂಡೆ ಹೆಂಗದ ಅಂತ ಹೇಳ್ರಿ. ಈಗ ಚಹಾ ಮಾಡ್ತೀನಿ, ಏನೋ ಗೊತ್ತಿಲ್ಲ, ಚಹಾ ಮಾಡಲೇಬೇಕು. ಮತ್ತು ಹಿಟ್ಟು ನಾದ್ಬೇಕು ಆ್ಯಕ್ಚುಲಿ. ಇವತ್ತು ನಾನು ಮೆಂತ್ಯ ಪಲ್ಯ ಸಾಂಬಾರು ಮತ್ತು ಸಬ್ಬಸ್ಗೆ ಪಲ್ಯ, ಕಡವಂಚಿ ಅಂತಾರಲ್ಲ, ಕಾರ್ಚಿಕಾಯಿ ಪಲ್ಯ, ಸೊ ಅದನ್ನ ಮಾಡಿದ್ವಿ. ಆಮೇಲೆ ರಶಿನಕ್ಕಿ ಅನ್ನ ಮೆತ್ತಗೆ, ರಶಿನಕ್ಕಿ ಅನ್ನ ತಿನ್ನೋದ್ರಿಂದ ಹೆಲ್ದಿ ಫುಡ್ ಅದು. ಆದಷ್ಟು ಅದು ಎಷ್ಟು ತಿಂತೀವಲ್ಲ ಅಷ್ಟು ಹೊಟ್ಟೆ ಗಟ್ಟಿಯಾಗಿರ್ತದೆ ಮತ್ತು ಹೆಲ್ತ್ ಹೆಲ್ತಿ ಇರ್ತದೆ ಫುಡ್ ರೈಸ್. ಅದೇ ನಾವು ಈ ಪಾಲಿಶ್ ಅಕ್ಕಿ ತಿಂತೀವಲ್ಲ, ಸ್ವಲ್ಪ ಊಟ ಮಾಡಿ ಆದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಹಸಿವು ಆಗ್ತದೆ ನೋಡಿರಿ, ಸ್ವಲ್ಪ ಟ್ರೈ ಮಾಡಿ ನೋಡಿರಿ, ಹಸಿವು ಆಗ್ತದೆ. ಅದೇ ನಾವು ರೇಷನ್ ಅಕ್ಕಿ ತಿಂದ ಮೇಲೆ ಮಧ್ಯಾಹ್ನ ಊಟ ಮಾಡಿದರೆ ಸಂಜೆವರೆಗೂ ಹಸಿವೇ ಆಗಂಗಿಲ್ಲ, ಅಷ್ಟು ಪವರ್ಫುಲ್ ಇರ್ತದೆ ರಾಷನ್ ಅಕ್ಕಿ. ಸೊ ಈಗ ನಾನು ಇದನ್ನು ಮಾಡ್ತೀನಿ, ಚಲೋ ಅಕ್ಕಿ ಅನ್ನ ಮಾಡ್ತೀನಿ. ನಿನಗೆ ಏನು ಹೇಳಿದ್ ಗೊತ್ತಾಪು, ಆ ಸೊಲ್ಗೆ ಒಯ್ದು ಕೊಡಬೇಕಪ್ಪ ಅಂತ ಹೇಳಿದ್ನಿ.
ಏ ತಡಿ, ಆಕಿ ಏನು ಕೇಳಿಲ್ಲ ಸರ್.
ಅಯ್ಯ ಕೇಳಿಲ್ಲ. ಇವತ್ತು ಆ್ಯಕ್ಚುಲಿ ಕೆಲಸ ಸಿಕ್ಕಾಪಟ್ಟೆ ಆಯಿತು. ಗೋಧಿ ಹಸನ್ ಮಾಡೋದು, ಆಮೇಲೆ ಬ್ಲೌಸ್ ತರಲಿಕ್ಕೆ ಒಂದಿಷ್ಟು ಹೋಗಿ ಬಂದು ಹೋಗಿ ಬಂದು ಒಂದು ಮೂರು ಸತಿ ಮಾಡಿದೆ. ಗೋಧಿ ಹಾಂ ಗೋಧಿ ಹಸನ್ ಮಾಡ್ಕೊಳ್ಳೋದು. ಅದ್ರ ಜೊತೆಗೆ ಏನು ಮಾಡಿದೆ ಇವತ್ತಿಗೆ, ಏನು ಮಾಡಿದೆ, ಹ್ಞೂ ಬೆಳಗ್ಗೆ ಅಡುಗೆ ಪ್ರಿಪ್ರೇಷನ್ನು ಇವತ್ತೆಲ್ಲ ಚಲೋ ಮಾಡಬೇಕು, ಮನೆಯಲ್ಲೇ ಇರ್ತಾರೆ ಅಂಥೇಳಿ. ಹೀಗಾಗಿ ಇವತ್ತೆಲ್ಲ ಟೈಮ್ ಇದರಲ್ಲೇ ಹೋಯಿತು. ಹೆಂಗೆ ಹೋಯ್ತೋ ಗೊತ್ತಿಲ್ಲ. ಒಂದು ರಜೆ ಒಂದು ರಜೆ ಸಿಕ್ಕರೆ ಒಂದು ರೀತಿ ಖುಷಿ ಇದ್ದಂಗೆ. ಓಕೆ, ಸ್ವಲ್ಪ ಚಾಯ್ ಮಾಡ್ಕೊಂಬಿಡ್ತೀನಿ ಈಗ. ವಿಹಾನ್, ಬಾಲ್ ಹೋಯ್ತೆ ನೋಡ ಕಡೆ ಎಲ್ರು, ಮತ್ತೆ ಗಚ್ಕೊಡ್ತೀನಿ ಇವಾಗ. ಮಮ್ಮ ಮಮ್ಮ ಮಮ್ಮ.
ಗಜ್ಜು ಬೀಳ್ತಾವೆ ಇವಾಗ ಮಾತು ಕೇಳಿಕಂದ್ರ. ಓಕೆ, ಈ ಕಡೆ ಚಹಾ ಕುದಿದ ತನಕ ಅಕ್ಕಿನ ತೊಳೆದ್ಬಿಟ್ಟು ನೆನೆ ಹಾಕಬೇಕು. ಅಕ್ಕಿ ಅಕ್ಕಿ ನೆನೆದು ಅನ್ನ ಮಾಡಿದ್ರೆ ಹೂವಿನ ಥರ ಆಗ್ತದೆ. ಸೊ ಅದಕ್ಕೋಸ್ಕರ ಚಹಾ ಪೌಡರ್. ಏ ಅಪ್ಪ, ಏನು ಸೌಂಡ್ ಅವೇ ಹಣ? ಏನು ಕ್ರಿಕೆಟ್ ಅದು? ಏನು ಸೌಂಡ್ ಅದು?
ನನ್ ಬ್ಯಾಟ್ ಹಂಗೆ ನನ್ ಬ್ಯಾಟ್ ಬಾಲಿಲೆ ಎದ್ರಲೇನೋ ಹೊಡೆದ್ರು ಸೌಂಡೇ ಬರ್ತದ ಬೈ.
ನಿನ್ನ ಬ್ಯಾಟ್. ಹ್ಞೂ
ಯಾಕಂದ್ರೆ ಇದು ಪ್ಲಾಸ್ಟಿಕ್ ಬಾಟ ಬ್ಯಾಟ ಕಟ್ಟಿಗೆ ಬ್ಯಾಟ್ ಇದು ಅವಾಜ್ ಬರಲ್ಲ.
ಹ್ಞೂ ಹ್ಞೂ
ಕಟ್ಟಿಗೆ ಅವಾಜ್ ಚುಪ್ ಹೊಡೆದೆ.
ಈ ರೀತಿ ವಟಾಣಿ ತಿನ್ಬೇಕು ಮಸ್ತ್ ಅನ್ಸುತ್ತಲ್ಲ. ಹ್ಞೂ ನನಗಿಷ್ಟ.
ಏ
ಆಲ್ರೆಡಿ ಫ್ರಿಜ್ ಒಳಗೆ ಹಿಟ್ಟಿತ್ತು, ಸೊ ಫ್ರಿಜ್ ಒಳಗೆ ಹಿಟ್ಟನ್ನು ಎತ್ತಿಟ್ಕೊಂಡಿನಿ. ಏನು ಒಂದು ಐದು ಚಪಾತಿ ಲಟ್ಸಿದ್ರೆ ಸಾಕು, ಐದಾರು ಚಪಾತಿ ಆರಾಮ್ಸೆ ಆಗ್ತಾವೆ. ಬಾಂಡೆ ಡಬ್ಬ ಹಾಕ್ಬೇಕು, ಬಾಂಡೆ ಕಾಯ್ತಾ ಇದ್ದಾವೆ. ಕಟ್ಟಿ ಕೆಳಗಡೆ ಏನೈತಲ್ಲ, ಸೊ ಅದನ್ನು ಕ್ಲೀನ್ ಮಾಡ್ಕೊಂಡಿನಿ, ಸುಮ್ಮನೆ ಇವತ್ತಿನ ದಿನ ವೇಸ್ಟ್ ಆಗಬಾರ್ದು ಅಂಥೇಳಿ. ಅದಾದಮೇಲೆ ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ, ಇವಾಗೇನು ಇಟ್ಟಿಲ್ಲ ಮೊಬೈಲ್, ಈ ಶೆಲ್ಫು ಕ್ಲೀನ್ ಮಾಡ್ಕೋಬೇಕಷ್ಟೇ. ಫ್ರೀ ಇದ್ದಾಗ ಕೆಲವೊಂದು ಕೆಲಸಗಳನ್ನು ಮಾಡ್ಕೋತೀನಿ, ಕೆಲವೊಂದು ಕ್ಲೀನಿಂಗ್ಗಳನ್ನು ಮಾಡ್ಕೋತೀನಿ. ಹಾಗೆ ಎರಡು ಮೂರು ದಿನದಿಂದ ಈ ಬಟ್ಟೆನ ಮಡಚಿದ್ದಿಲ್ಲ, ಬಟ್ಟೆನ ಮಡಚಾಕತ್ತೀನಿ. ಸ್ಕೂಲ್ಗೆ ಹೋಗೋರು ಅಂದರೆ ಸ್ಕೂಲ್ಗೆ ಅಂತ ಅಲ್ಲ, ಯಾವುದೇ ರೀತಿ ಹೊರಗಡೆ ಕೆಲಸ ಮಾಡೋಕ್ಕೆ ಹೋಗೋರು ಈ ರೀತಿ ಕೆಲಸಗಳು ಪೆಂಡಿಂಗ್ ಇರ್ತವೆ ಅಂತ ಅನ್ಕೋತೀನಿ. ನನ್ನ ಕೆಲಸನೂ ಹಾಗೇ ಪೆಂಡಿಂಗ್ ಸಿಕ್ಕಾಪಟ್ಟೆ ಇರ್ತಾವೆ. ಮಾರ್ನಿಂಗ್ ಮಾರ್ನಿಂಗ್ ಜಲ್ದಿ ಅದು ಏಳಬೇಕು ಮತ್ತು ಪೂಜೆ ಮಾಡಬೇಕು. ಪೂಜೆ ಏನಾದರೂ ಸ್ಕಿಪ್ ಆದರೆ ಸಂಜೆ ಟೈಮಲ್ಲಿ ಆ ಪೂಜೆನ ಕಂಪ್ಲೀಟಾಗಿ ಮುಗಿಸ್ಕೋತೀನಿ. ಈಗ ರಾಗಿ ಗಂಜಿ ಕುಡಿಬೇಕು ಅಂತ ಅನ್ನಿಸ್ತಿತ್ತು. ಡೈಲಿ ಊಟ ಊಟ ಅಂದರೆ ಕೆಲವೊಂದು ಸತಿ ಬೇಸರ ಆಗ್ತದೆ. ಹಾಗಾಗಿ ಒಂದು ಸೈಡ ಸ್ವಲ್ಪ ರಾಗಿ ಗಂಜಿ ಮಾಡಿಕೊಂಡು ಕುಡಿತೀವಿ. ಸಿಂಪಲ್ಲಾಗಿ ಒಂದು ಸ್ವಲ್ಪ ಶೇಂಗಾ ಹುರ್ಕೊಂಡು ಸ್ವಲ್ಪ ಎಕ್ಸ್ಟ್ರಾ ಪಲ್ಯಕ್ಕೋಸ್ಕರ ಹುರಿದು ಪೌಡ್ರ್ ಮಾಡಿ ಇಟ್ಕೊತೀನಿ. ಆ್ಯಂಡ್ ಇವತ್ತಿನ ರಾತ್ರಿ ಊಟಕ್ಕೆ ಸಿಂಪಲ್ಲಾಗಿ ಒಂದು ಒಂದೆರಡು ಚಪಾತಿ ಮತ್ತು ಇದು ಗಂಜಿ ಮತ್ತು ಪಲ್ಯ ಎಲ್ಲ ಇದೆ, ಅದನ್ನೇ ತಿನ್ಕೊತೀವಿ. ಹೋಪ್ I hope ಇವತ್ತಿನ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು. Thanks for the watching. Take care. Bye bye.